ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಇವ್ರ ಹಳ್ಳಿ ತೋರಿಸ್ತಾ ಇದ್ದೀನಿ ನೋಡಿ.
Bye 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 bye.
ಇದು ಇವ್ರ ಮನೆ ಇದು.
अरे
ಸುಮ್ಮನೆ ಒಂದು ರೌಂಡ್ ಬರ್ತೀನಿ ಅಷ್ಟೇ.
ये हमारा अंडा था यहाँ यहाँ घास
ನೋಡಿ
जाने के लिए रास्ता बनाया था चौड़ा कर रखा इसलिए पहले थोड़ा और
ಮನೆ ಈ ಥರ ಎಲ್ಲ ಪಾಳು ಬಿದ್ದೋಗಿದೆ.
मंदिर में जाने के लिए।
ಒಬ್ಬೊಬ್ರು ಒಂದೊಂದು ಸ್ಟೋರಿ ಹೇಳ್ತಾರೆ, ಯಾವ ಸ್ಟೋರಿ ನಂಬೋದು ಗೊತ್ತಿಲ್ಲ ಸರಿಯಾಗಿ. ಎಷ್ಟು ಪ್ರಶಾಂತವಾಗಿದೆ ಅಂದರೆ ಅಷ್ಟು ಪ್ರಶಾಂತವಾಗಿದೆ. ಇಲ್ಲಿ ನೋಡಿ, ಹೆಂಗೆ ಕಾಣ್ತದೆ ನೋಡಿ. ಈ ಗಲ್ಲಿಗಳು ನೋಡಿ ಹೋಗೋದು ಇವರು, ಇಷ್ಟಿಷ್ಟೇ ಇದೆ ಗಲ್ಲಿಗಳು. ಚೆನ್ನಾಗಿ ಅನಿಸ್ತು ಬಂದು ನನಗೆ ಇದು ಹಳ್ಳಿ ವಾತಾವರಣ ಚೆನ್ನಾಗಿದೆ. ರೋಡ್ಗಳು ನೋಡಿ ಇಷ್ಟಿಷ್ಟೇ. ಹೆಂಗಿದೆ ಎಲ್ಲ ಮನೆಗಳು ಈ ಥರನೇ ಆಗ್ಬಿಟ್ಟಿದೆಯಪ್ಪ ಇಲ್ಲಿ. ಈ ಹಸು ಇಲ್ಲಿರೋದಿದು, ಹಸು ಕೊಟ್ಟಿಗೆ ಇದು. ಚೆನ್ನಾಗಿದೆಯಲ್ಲ? ಪಕ್ಷಿಗಳೆಲ್ಲ ಚೆನ್ನಾಗಿ ಓಡಾಡ್ತಾ ಇದೆ. ವಾವ್, ಇದು ನೋಡಿ ಹೆಂಗೆ ಕಾಣ್ತಾ ಇದೆ ಇದು ನೋಡಿ, ಇದು ಸಕ್ಕತ್ತಾಗಿದೆ ಫಾಗ್. ನೋಡಿ ಈ ಚಕ್ಕೋತ ಹಣ್ಣು ಮರ ಇದು. ಸುಮ್ಮನೆ ಹಂಗೆ ಬಿದ್ದಿವೆ. ನಮ್ಮ ಬೆಂಗಳೂರಲ್ಲಿ ಇದ್ದಿದ್ರೆ ಎಷ್ಟು ಮಾರಾಟ ಆಗ್ತಾ ಇತ್ತು ಗೊತ್ತಿಲ್ಲ. ಮೋಸಂಬಿ ಗಿಡಗಳು, ರೋಸ್ ಗಿಡಗಳು. ನೋಡಿ ವ್ಯೂ ನೋಡ್ಕೊಳ್ಳಿ ಫಸ್ಟು. ಆ ವ್ಯೂ ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಕೆಳಗಡೆ ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಇಳಿಯೋ ದಾರಿ, ಮೆಟ್ಲಿಲ್ಲ, ರೋಡ್ ಈ ಥರ ನೋಡಿ, ಈ ಥರ ಕಲ್ಲುಗಳು, ಕಲ್ಲಿನ ರೋಡು. ಸಖತ್ತಾಗಿದೆ. ಮನೆಗಳು ನೋಡಿ ಎದುರುಗಡೆ, ಬೆಟ್ಟದ ಮೇಲೆ ಮನೆಗಳು. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ ಮೇಲೆ, ಇಲ್ಲಿ ದೇವಸ್ಥಾನ. ಇದು ನಾವು ಇಳಿತಾ ಇರೋದು ಇವಾಗ. ಉತ್ತರಾಖಂಡಲ್ಲಿ ಇವ್ರದ್ದು ಉದಯ್ಪುರ್ ಅಂತ ಊರು. ಇವಾಗ ನಾವು ಮೈಸೂರಿಗೆ ಹೋದರೆ ಮಧ್ಯದಲ್ಲಿ ಸಿಗಲ್ವ ಊರುಗಳು, ಆ ಥರ ಶ್ರೀರಂಗಪಟ್ಟಣ, ಮಂಡ್ಯ ಆ ಥರ ಸಿಗಲ್ವ, ಅದೇ ಥರ ಇಲ್ಲಿ ಉದಯ್ಪುರ್. ಇಲ್ಲಿ ಕೃಷಿ ಮಾಡ್ತಾರೆ ಅನಿಸುತ್ತೆ. ಎಲ್ಲ ಜಾಗಗಳು ಇದಾಗ್ಬಿಟ್ಟಿದೆ, ಕೃಷಿ ಮಾಡೋ ಜಾಗಗಳು ಇವ್ರದ್ದು ಎಲ್ಲ ಒಣಗೋಗ್ಬಿಟ್ಟಿದೆ. ಎಲ್ಲೋ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದಾರೆ ಅಷ್ಟೇ ಅಂತ ಕಾಣುತ್ತೆ ಈ ಕಡೆ. ಬೇರೆ ಊರುಗಳಲ್ಲಿ ಇರ್ಬೋದು, ಈ ಊರಲ್ಲೆಲ್ಲ ಒಣಗೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಹೆಂಗೆ ಇಳಿಬೇಕು ಅಂತ, ಹಿಂಗೆ ಹೋಗಿ ಹಿಂಗೆ ಇಳಿಬೇಕು. ಇದು ಇಳಿಯೋಕ್ಕೆ ಭಯ ಆಗ್ತಾ ಇದೆ, ಎಲ್ಲಿ ಜಾರೋಗ್ಬಿಡುತ್ತೋ ಅಂತ.
जय हो शिव शंकर बोले। ये अभी नया सब बनवा दिया है।
ಇಲ್ಲಿ ಶಿವನ ದೇವಸ್ಥಾನ.
नया बनाया ना सब।
ಹಾಂ ಹಾಂ.
कि पहले वो वाला रास्ता था, उधर है सीढ़ी।
पुराना बरगद का पेड़ था, इधर पीपल का पेड़ था।
वही सब नया नया।
ಮುಂಚೆ ಹಳೆದಾಗಿತ್ತು, ಇವಾಗ ಹೊಸದಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು.
इसमें सप्ताह हुई थी अभी देख।
यहाँ भी भागवत कथा हुई थी अभी।
वो है, वो जा रहा ना तेरा दोस्त को पता था, वो वहाँ
ಬಸವಣ್ಣ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಾಂಭವೇ ಅಮೃತೇಶ ಶಿವರಾಯ ಮಹಾದೇವತಾಯ ನಮಃ.
गणेश हाथ जोड़ दो लवित, हाथ जय कर दो, जय जय।
ये कौन सा मंदिर है इस तरफ?
है कहाँ नहीं है इधर कुछ भी पानी
गणेश जी.
उम्र तो
हम्म.
ये राम का, मम्मी ये राम का मंदिर है क्या?
ये हमारा मंदिर है, राम का मंदिर, राम सीता नहीं है वहाँ जो
ये वाला राम सीता राम।
राम सीता की,
तो राम सीता है।
ರಾಮ್ ಸೀತಾ ಲಕ್ಷ್ಮಣ, ರಾಮ್ ಸೀತಾ ಲಕ್ಷ್ಮಣ ಇಲ್ಲಿರೋದು.
ये ना है। पहले यहाँ पर बरगद का पेड़ था बहुत बड़ा,
ಮೊಕ್ಕು ಮೊಕ್ಕಿಡಿ, ಪಡ ಮೊಕ್ಕಿಡಿ, ಪಡ ಮೊಕ್ಕಿಡಿ.
यहाँ पर बरगद का पेड़ हुआ करता था बहुत बड़ा।
ಗಮ್ ಗಣಪತಿಯ చెప్పು.
अरे वहाँ पे दूसरे टाइप का बना दिया ना, यहाँ पर था पहले बहुत बड़ा था, बहुत बड़ा।
यहाँ पर पीपल का पेड़ था बहुत बड़ा। अब ये सब नया बना दिया बैठने वाले, पहले ऐसे खाली वो था।
ಕಾಲಭೈರೇಶ್ವರ ಇದೆ. ಯಜ್ಞ ಮಾಡ್ತಿದೆ ಇಲ್ಲಿ.
वो बेलपत्री का पेड़ है।
अच्छा।
बेलपत्री तोड़ के लाते हैं बेलपत्री का पेड़।
इधर इधर घंटी है।
ಶಿವ.
दरवाजा बना दिया, बना दिया। जय हो।
ಶಿವನ ದೇವಸ್ಥಾನ, ನಂದಿ.
जय हो, जय हो, जय हो।
ಮುಂಚೆಲೆಲ್ಲ ನೀರಿತ್ತಂತೆ ಫುಲ್ಲು, ಇವಾಗ ಕಮ್ಮಿ ಆಗಿಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿದೆ. ಇನ್ನೊಂದು ಬ್ಯಾಕ್ ಸೈಡ್ ಇದೆ, ಅದು ನೀರು ಹರಿತಾ ಇರುತ್ತೆ ಯಾವಾಗಲೂ. ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
वो उधर को है, इसमें थोड़ा है। इधर तो ना आया हूँ मैं। अब इतने से पानी में क्या ही नहीं है।
ನೀರು ಹರಿತಾ ಇದೆ. ನೀರು ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಮೆಡಿಟೇಷನ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ನೀರಿನ ಸೌಂಡ್ ಕೇಳಿ, ಹರಿಯೋ ನೀರಿದು, ಪ್ಯೂರ್ ಮಿನರಲ್ ವಾಟರ್ ಅಂತ ಇದು. ಇದೆ ನೋಡಿ, ಇದು ಫಾಲ್ಸ್ ಥರ ಕಾಣಿಸ್ತಾ ಇದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. Thank you. Subscribe ಮಾಡಿ.